ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಹೋಗಿದ್ದ ತನ್ವಿನ ಕಾಪಾಡ್ತಾಳ. ತನ್ವಿನ ಕಾಪಾಡಿದಷ್ಟು ಅಲ್ಲದೆ ಇದ್ರ ಹಿಂದೆ ಇರುವುದು ಶ್ರೇಷ್ಠ ಅಂತ ಗೊತ್ತಾದರೆ ಭಾಗ್ಯ ಏನು ಮಾಡ್ಬೋದು? ಈ ಕಡೆ ತಾಂಡವ್ ಎಷ್ಟು ರೊಚ್ಚಿಗೆದ್ದಿದ್ದಾರೋ ಭಾಗ್ಯ ಅಷ್ಟೇ ಸಿಡ್ದಿದ್ದಾರೆ. ಹಾಗಿದ್ರೆ ಇಬ್ಬರೂ ಕೂಡ ಸೇರ್ಕೊಂಡಿದ್ದೆ ಶ್ರೇಷ್ಠನ ರುಬ್ಬಿ ಮಸಾಲೆ ಮಾಡಿಬಿಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ ಇಲ್ಲಿ ಭಾಗ್ಯ ಹಬ್ಬಕ್ಕೆ ಎಲ್ಲ ರೀತಿಯ ಪ್ರಿಪ್ರೇಷನ್ಸನ್ನು ಮಾಡಿದ್ದಾರೆ. ಹಬ್ಬದ ಸಂಭ್ರಮದಲ್ಲಿ ಮನೆಯವ್ರು ಎಲ್ಲರೂ ಕೂಡ ಖುಷಿಯಿಂದ ತೇಲ್ತಿದ್ದಾರೆ. ಬಟ್ ಇನ್ನೂ ಕೂಡ ತನ್ವಿ ಬಂದಿಲ್ಲ ಅನ್ನೋದಷ್ಟೇ ಬೇಜಾರಿರೋದು. ಇನ್ನೂ ಕೂಡ ಕ್ಲಾಸಸ್ ನಡೀತಿರ್ಬೋದು ಅಂತ ಮನೆಯವರು ಅನ್ಕೋತಿದ್ದಾರೆ. ಈ ಕಡೆ ಎಣ್ಣೆ ಸ್ನಾನ ಮಾಡಿದಾಯಿತು, ಪೂಜೆ ಮಾಡಿದಾಯಿತು, ಆಶೀರ್ವಾದ ತೊಗೊಂಡಿದ್ದಾಯಿತು, ಬೇವು ಬೆಲ್ಲ ತಿಂದಿದ್ದಾಯಿತು. ನಂತರ ಇಲ್ಲಿ ಭಾಗ್ಯ ಅಡುಗೆಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಸುಂದರಿ, ಪೂಜಾ ಎಲ್ಲರೂ ಕೂಡ ಅಡುಗೆಗೆ ಸಾಥ್ ಕೊಟ್ಟಿದ್ದಾರೆ. Because ಇವತ್ತು ಭಾಗ್ಯ ತನ್ನ ಮನೆಗೆ ಮಾತ್ರ ಅಲ್ಲ, ಅಡುಗೆ ಆರ್ಡರ್ಗಳಿಗೂ ಕೂಡ ಅಡುಗೆ ಮಾಡಬೇಕಾಗಿದೆ. ಫೋನ್ ಪದೇ ಪದೇ ಬರ್ತದೆ, ಕುಸುಮ ಅವರೇ ಆರ್ಡರ್ ತಗೋತಿದ್ದಾರೆ. ಹಬ್ಬದ ಸಂಭ್ರಮದಲ್ಲಿರ್ತಕ್ಕಂಥ ಮನೆಯವ್ರಿಗೆ ಮತ್ತೊಂದು ಕಡೆ ಖುಷಿ ಆಗ್ತದೆ. Because order ಎಷ್ಟು ಮಟ್ಟಕ್ಕೆ ಬರ್ತದೆ ಅಂದರೆ ಅವರು ಕೂಡ ಹಬ್ಬಕ್ಕೆ ಊಟವನ್ನು ಆರ್ಡರ್ ಮಾಡ್ತಿದ್ದಾರೆ. ಹಾಗಾಗಿ ಭಾಗ್ಯ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ಊಟ ರೆಡಿ ಮಾಡಬೇಕಾಗಿದೆ. ಹಬ್ಬದ ಸಂಭ್ರಮದಲ್ಲಿರ್ತಕ್ಕಂಥ ಭಾಗ್ಯಗೆ ಬಿಸ್ನೆಸ್ನಲ್ಲೂ ಕೂಡ ಹೊಸ ರೀತಿಯಲ್ಲಿ ಬದಲಾವಣೆ ಆಗ್ತದೆ. ಅತ್ತ ಕಡೆ ಶ್ರೇಷ್ಠ ತಾಂಡವ್ ಕೂಡ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ಆ ಕಡೆ ಶ್ರೇಷ್ಠಗೆ ಹಬ್ಬ ಮಾಡುವುದೇ ಗೊತ್ತಿಲ್ಲ, ಇನ್ನು ಎಣ್ಣೆ ಸ್ನಾನ ಅದು ಇದು ಎಲ್ಲ ಹೊಸ್ತು. ಆದರೂ ಕೂಡ ತಾಂಡವ್ನ ಇಂಪ್ರೆಸ್ ಮಾಡಬೇಕು ಅಂತ ಶ್ರೇಷ್ಠ ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇಲ್ಲಿ ಹಬ್ಬಕ್ಕೆ ಪ್ರಿಪ್ರೇಷನನ್ನು ಮಾಡಿದ್ದಾರೆ. ಜೊತೆಗೆ ಎಣ್ಣೆ ಸ್ನಾನಕ್ಕೆ ತಾಂಡವ್ನ ಕೂರಿಸಿದ್ದ ತಲೆಗೆ ಎಣ್ಣೆ ಹಚ್ತಿದ್ದಾರೆ. ಮಸಾಜ್ ಅನ್ನಿಸ್ತಿಲ್ಲ, ತಬಲ ಬಾರಿಸ್ದಂಗೆ ಅನ್ನಿಸ್ತದೆ. ಏನಪ್ಪ ಇದು, ತಲೆ ತಡ್ತಿದ್ಯೋ ಮಸಾಜ್ ಮಾಡ್ತಿದ್ಯೋ ಅಂತ ತಾಂಡವ್ ಕೇಳುವಷ್ಟ್ರ ಮಟ್ಟಿಗೆ ಶ್ರೇಷ್ಠ ಎಣ್ಣೆನ ಹಚ್ಚುತ್ತಾಳೆ. ತದನಂತರ ಇಬ್ರದ್ದು ಸ್ನಾನ ಆಗುತ್ತೆ. ಹಬ್ಬದ ಸಂಭ್ರಮದಂದು ಎಲ್ಲ ರೀತಿಯಲ್ಲೂ ಕೂಡ ಸಂಭ್ರಮದಿಂದ ಮನೆಯವ್ರು ಎಲ್ಲರೂ ಕೂಡ ಇದ್ರೆ ಇಲ್ಲಿ ಶ್ರೇಷ್ಠ ಕೂಡ ತಾಂಡವ್ ಕೂಡ ಅದೇ ರೀತಿ ಸಂಭ್ರಮದಲ್ಲಿದ್ದಾರೆ. ಇಬ್ಬರು ಕೂಡ ಹೊಸ ಬಟ್ಟೆ ಹಾಕೊಂಡು ರೆಡಿ ಆಗಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ರೆಡಿ ಆಗಿದ್ದಷ್ಟು ಅಲ್ಲದೆ ಹಬ್ಬದ ದಿನ ಹೋಗದೆ ಕಿಚನಲ್ಲಿ ತನ್ನ ಕೈಯಾರೆ ತಾನೇ ಅಡುಗೆನ ಪ್ರಿಪೇರ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಫುಡ್ ರೆಡಿ ಆಯಿತು, ಬಾ ತಾಂಡವ್ ಅಂತ ಹೇಳಿ ಕರೀತಿರೋದಕ್ಕೂ ತಾಂಡವ್ ನಿನ್ನೆ ತಾನೇ ಅಷ್ಟು ಸಕ್ಕತ್ತಾಗಿ ಮಾಡಿದಾಳೆ, ಇವತ್ತು ಅಂಥದ ರುಚಿಯಾದ ಊಟವನ್ನು ತಿನ್ಬೋದು ಅಂತ ಅಂದ್ಕೊಂಡಿದ್ದೆ. ಅಲ್ಲಿಗೆ ತಾಂಡವ್ ಬರ್ತಾರೆ. ತಾಂಡವ್ ಬರ್ತದಾಗೆ ಇಲ್ಲಿ ಶ್ರೇಷ್ಠ ಪ್ಲೇಟನ್ನು ಕೊಡ್ತದಾಗೆ ಇದೇನಿದು ನೋಡೋಕೆ ನಿನ್ನೆ ಥರ ಇಲ್ವಲ್ಲ, ಬೇರೆ ರೀತಿಯಾಗಿ ಇದೆಯಲ್ಲ, ನಿನ್ನೆನೇ ಬೇರೆ ರೀತಿ ಇತ್ತು ಅಂತ ಹೇಳ್ತಿದ್ದಾರೆ. ನಿನ್ನೆ ಬೇರೆ ರೀತಿ ಇರಬಹುದು, ಆದರೆ ಇವತ್ತು ಬೇರೆ ರೀತಿ ಇದೆ. ಹಾಗಂದ ಮಾತ್ರಕ್ಕೆ ಟೇಸ್ಟ್ ಚೇಂಜ್ ಆಗಿಲ್ಲ, ತಾಂಡವ್ ಟೇಸ್ಟ್ ಮಾತ್ರ ಅದೇ ರೀತಿ ಇರತ್ತೆ, ನೋಡೋಕೆ ಅಷ್ಟೇ ತುಂಬ ಡಿಫ್ರೆಂಟ್ ಆಗಿರತ್ತೆ ಅಂತ ಕೂಡ ಹೇಳ್ತಾಳೆ ಶ್ರೇಷ್ಠ. ಸರಿ ಆಯಿತು, ಟೇಸ್ಟ್ ಹೇಗಿದ್ರೆ ಏನಂತೆ, ಜಸ್ಟ್ ತಿನ್ನೋಕೆ ರುಚಿಯಾಗಿರ್ಬೇಕು, ಸಾರಿ ನೋಡೋಕೆ ಹೇಗಿದ್ರೆ ಏನಂತೆ, ಟೇಸ್ಟ್ ತುಂಬ ರುಚಿಯಾಗಿರಬೇಕಲ್ವ, ಟೇಸ್ಟ್ ಅದೇ ರೀತಿ ಇದೆ ಎಷ್ಟೇ ಸಾಕು ಕೊಡು ನಾನು ತಿಂತೀನಿ ಅಂತ ಹೇಳಿ ತಾಂಡವ್ ತಗೋತಾರೆ. ತೊಗೊಂಡಿದ್ದೆ ಟೇಸ್ಟ್ ಮಾಡ್ತಾರೆ, ಒಮ್ಮೆಲೆ ಬಾಯಿಂದ ರಪ್ಪಂತ ಆಚೆ ಹಾಕ್ಬಿಡ್ತಾರೆ.
ಏನಿದು ಊಟನ, ಏನಿದು ಈ ರೀತಿ ಇದೆಯಲ್ಲ, ಅಯ್ಯಪ್ಪ ಯಾರು ತಿಂತಾರೆ ಇದನ್ನು, ತೂ ತೂ ತೂ, ಇದನ್ನು ನೀನೇ ನಾನು ನಿನ್ನೆ ಮಾಡಿದ್ದು, ನಿನ್ನೆ ಮಾಡಿದ ಹಾಗಿದೆ, ಇವತ್ತು ಮಾಡಿದ್ದು ಹೀಗಿದೆ, ಏನಿದು ಶ್ರೇಷ್ಠ, ಏನು ಮಾಡಿದ್ಯಾ ಇವತ್ತು, ಇದು ಒಂದು ತಿಂಡಿ ಅಂತ ಯಾರಾದರೂ ಕರೀತಾರ ಅಂತ ತಾಂಡವ್ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ತಾಂಡವ್, ಕಷ್ಟಪಟ್ಟು ಮಾಡಿದ್ದೇನೆ ಗೊತ್ತಾ ಅಂದಾಗ ನಿನ್ನೆ ನೋಡಿದ್ರೆ ಹಾಗಿತ್ತು, ಇವತ್ತು ನೋಡಿದ್ರೆ ಹಾಗಿದೆ, ಹಾಗಾದರೆ ನಿನ್ನೆ ಯಾರು ಮಾಡಿದ್ದು ಅಂತ ತಾಂಡವ್ ಕೇಳ್ತಿದ್ದಾರೆ. ಇಲ್ಲ ತಾಂಡವ್, ನಿನ್ನೆನೂ ಕೂಡ ನಾನೇ ಮಾಡಿರೋದು, ಇವತ್ತು ನಾನೇ ಮಾಡಿರೋದು ತಾಂಡವ್, ಆದರೆ ನಿನ್ನೆಗೂ ಇವತ್ತು ಸ್ವಲ್ಪ ಏನಾಯಿತು ಗೊತ್ತಿಲ್ಲ, ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ ಅಂದಾಗ ನಿಜ ಹೇಳು ಶ್ರೇಷ್ಠ, ನೀನೇ ಮಾಡಿದ್ದು ನಿನ್ನೆ ಅಂತ ತಾಂಡವ್ ಕೇಳ್ತಿದ್ರೆ ಹೌದು ತಾಂಡವ್ ಅಂತಾನೆ ಹೇಳ್ತಿರ್ತಾರೆ. ನನ್ನ ನಿನ್ನ ರಿಲೇಷನ್ಶಿಪ್ ಮೇಲೆ ಪ್ರಾಮಿಸ್ ಮಾಡಿ ಹೇಳು ಶ್ರೇಷ್ಠ ಅಂತ ಕೇಳಿದಾಗ ಇಲ್ಲ ತಾಂಡವ್, ನಿನ್ನೆ ಮಾಡಿದ್ದು ನಾನಲ್ಲ ಅಂತ ಹೇಳಿದಾಗ ಅದಕ್ಕೇನೆ ನಾನು ಬೆಳಿಗ್ಗೆ ತಿಂಡಿ ಯಾಕೆ ತಿಂದೆ ಹೋದೆ ಹೇಳು, ನೀನು ತಿಂಡಿ ತಿನ್ನೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ, ಯಾವನ್ ತಿಂತಾನೆ ಅದನ್ನು, ಎಷ್ಟು ಸುಳ್ಳು ಹೇಳಿದ್ಯಾ ನೋಡು ನೀನು ಅಂದಾಗ ಈ ಕಡೆ ಶ್ರೇಷ್ಠ ಅದು ನಿನ್ನ ಇಂಪ್ರೆಸ್ ಮಾಡೋದಕ್ಕೆ ತಾಂಡವ್ ಅಂದಾಗ ಈ ಥರ ಅವಶ್ಯಕತೆ ಎಲ್ಲ ಇಲ್ಲ ಶ್ರೇಷ್ಠ, ಇನ್ನು ಯಾವತ್ತೂ ನೀನೇ ನನ್ನ ಕೈಯಾರೆ ರುಚಿಯಿಂದ ಅಡುಗೆ ಮಾಡಿದ್ರು ನಾನು ಖಂಡಿತವಾಗ್ಲೂ ಅದನ್ನು ನೀನೇ ಮಾಡಿದ್ದು ಅಂತ ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ತಾಂಡವ್ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಆ ಕಡೆ ಭಾಗ್ಯ ಅಡುಗೆ ಪ್ರಿಪೇರ್ ಮಾಡ್ತಿದ್ರೆ ಆ ಕಡೆ ತನ್ವಿ ಪೊಲೀಸವ್ರ ಕೈಗೆ ಸಿಕ್ಬಿಡ್ತಾಳೆ. ಎಲ್ಲರೂ ಕೂಡ ಕಾನ್ಸೆಂಟ್ ಫಾರ್ಮ್ಗೆ ಅಪ್ಪ ಅಮ್ಮನ ಕೈಲಿ ಸಹಿ ಹಾಕಿಸ್ಕೊಂಡು ಬಂದಿರೋದ್ರಿಂದ ಎಲ್ಲರೂ ಕೂಡ ಅಪ್ಪ ಅಮ್ಮನ ಕರ್ಸ್ಕೊತಿದ್ದಾರೆ. ಬಟ್ ಇಲ್ಲಿ ತನ್ವಿ ಮಾತ್ರ ಪ್ಲೀಸ್ ಸರ್ ನಾನು ಬಿಟ್ಬಿಡಿ ಸರ್, ಬೇಡ ಸರ್, ಅಪ್ಪ ಅಮ್ಮ ಕಾಲ್ ಮಾಡಿದ್ದು, ಪ್ಲೀಸ್ ಸರ್ ನಾನು ಬಿಟ್ಬಿಡಿ, ನಾನು ಹೋಗ್ಬಿಡ್ತೀನಿ ಹೋಗ್ಬಿಡ್ತೀನಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಇದರಿಂದಾಗಿ ಪೊಲೀಸ್ ಅವ್ರಿಗೆ ಅನುಮಾನ ಬರ್ತದೆ, ಏನು ಮಾತಾಡ್ತಿದ್ಯಾ ಅಮ್ಮ, ನೀನು ಆಡ್ತಿರೋದೆಲ್ಲ ನೋಡ್ತಾ ಇದ್ರೆ ಮನೇಲಿ ಸುಳ್ಳು ಹೇಳಿ ಬಂದಿದ್ಯಲ್ಲ ಅಂತ ಅನ್ನಿಸ್ತದೆಯಲ್ಲ, ಮೊದಲು ನಿನ್ನ ಅಪ್ಪನ ಕಾಲ್ ಮಾಡಿಕೊಡು ಅಂತ ಹೇಳ್ತಿದ್ದಾರೆ. ಈ ಕಡೆ ತನ್ವಿಗೆ ಏನಪ್ಪ ಮಾಡೋದು, ಅಪ್ಪ ಕೂಡ ಬೈತಿದ್ರು, ಏನು ಮಾಡ್ತಾರೋ ಏನೋ ಅಂದ್ಕೊಂಡಿದ್ದೆ, ಅಪ್ಪಂಗೆ ಕಾಲ್ ಮಾಡಿ ಕೊಡ್ತಾಳೆ. ಪೊಲೀಸವರು ರಿಂಗ್ ಮಾಡ್ತಿದ್ದಾರೆ, ಬಟ್ ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ಲ. ನಂತರ ಇಲ್ಲಿ ನೀನು ಹೋಗಲೇಬೇಕು ಅಂತ ಹೇಳಿದ್ರೆ ಅಪ್ಪನೂ ಅಮ್ಮನೂ ಬರದೆ ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಇಲ್ಲಿಂದ ಕಳಿಸೋದಿಲ್ಲ ಅಂತ ಹೇಳಿದಾಗ ಭಾಗ್ಯ ನಂಬರ್ ಕೊಡ್ತಾರೆ. ಹಾಗಾಗಿ ಭಾಗ್ಯಕ್ಕೆ ಕಾಲ್ ಮಾಡ್ತಾರೆ ಪೊಲೀಸವರು. ಈ ಕಡೆ ತನ್ವಿ ಕಾಲ್ನ ತೊಗೊಂಡಿದ್ದೆ, ಅಮ್ಮ ಪ್ಲೀಸ್ ಮಾಮ ಇಲ್ಲಿ ನನ್ನನ್ನು ಸೇವ್ ಮಾಡು, ನಾವು ಲಾಕ್ ಆಗಿದ್ದೀನಿ ಅಮ್ಮ, ಪ್ಲೀಸ್ ಅಮ್ಮ ನನ್ನನ್ನು ಕಾಪಾಡಮ್ಮ ಅಂತಿದ್ದಾಗೆ ಭಾಗ್ಯಕ್ಕೆ ಗಾಬರಿ ಆಗಿಬಿಡುತ್ತೆ. ಏನಾಯಿತು ತನ್ವಿ, ಎಲ್ಲಿದೆಯಾ ಏನು ಅಂತ ಗಾಬರಿ ಮಾಡ್ಕೋತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ಪೊಲೀಸವರು ಫೋನ್ ತೊಗೊಂಡಿದ್ದೆ, ಫೋನ್ ಕೊಡು ಅಂತ ಹೇಳಿ, ನೋಡಿ ನಾನು ಪೊಲೀಸ್ ಮಾತಾಡ್ತಿರೋದು, ಇಲ್ಲಿ ರೆಸಾರ್ಟಲ್ಲಿ ಕಾನ್ಸೆಂಟ್ ಫಾರ್ಮ್ ಜೊತೆಗೆ ಮಕ್ಕಳನ್ನ ಅಲ್ಲಿ ಬಿಟ್ಟಿದ್ದಾರೆ, ಅವನಿಗೆ ಎಷ್ಟು ಸತಿ ಹೇಳಿದ್ರು ಕಾನ್ಸೆಂಟ್ ಫಾರ್ಮ್ ತಾನೇ ರೂಲ್ಸ್ ಮಾಡ್ಕೊಂಡಿದ್ದಾನೆ, ಮಕ್ಕಳನ್ನೆಲ್ಲ ಇಲ್ಲಿ ಕರೆದಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಅಪ್ಪನೂ ಅಮ್ಮನೂ ಬರದೆ ಬಿಡೋಕ್ಕಾಗೋದಿಲ್ಲ, ನೀವು ಬಂದರೆ ನಿಮ್ಮ ಮಗಳನ್ನ ಬಿಟ್ಟು ಕಳಿಸ್ತೀವಿ ಅಂದಾಗ ನಾನು ಈಗಲೇ ಬರ್ತಿದ್ದೇನೆ ಸರ್ ಅಂತ ಹೇಳ್ತಾರೆ ಭಾಗ್ಯ. ಈ ಕಡೆ ಅಡುಗೆ ಯಾವುದು ಬೇಡ ಅಂತ ಹೇಳ್ಬಿಡ್ತಾರೆ. ಯಾಕೆ ಏನಾಯಿತು ಭಾಗ್ಯ, ಯಾಕೆ ಇಷ್ಟು ಗಾಬರಿ ಆಗಿದೆಯಾ, ತನ್ವಿದೇನಾದರೂ ವಿಷಯ ಇದೆಯಾ, ಏನಾದರೂ ಆಯಿತಾ ಅಂತ ಕುಸುಮವ್ರು ಕೇಳಿದಾಗ ಏನು ಎಂತು ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಈಗಲೇ ಹೋಗಿ ಬಂದ್ಬಿಡ್ತೀನಿ ನಾನು, ದಯವಿಟ್ಟು ಬಂದಮೇಲೆ ಎಲ್ಲ ವಿಷಯ ಹೇಳ್ತೀನಿ ಅಂತ ತುಂಬ ಟೆನ್ಷನಲ್ಲಿ ಮನೆಯಿಂದ ಹೊರಡ್ತಾರೆ ಭಾಗ್ಯ. ಫೈನಲಿ ರೆಸಾರ್ಟ್ ಕಡೆ ಬಂದೇ ಬಿಡ್ತಾರೆ ಭಾಗ್ಯ. ಬರ್ತಿದ್ದಾಗ ಈ ಕಡೆ ತನ್ವಿ ಅಮ್ಮ ಅಂತ ಹೇಳಿ ಅಪ್ಕೋತಾರೆ. ಈ ಕಡೆ ತನ್ವಿ ಬಂದಿರೋದು ನೋಡಿ ತುಂಬ ಕೋಪ ಬರ್ತದೆ, ಸಿಟ್ಟು ಬರ್ತದೆ, ಬಟ್ ಕಂಟ್ರೋಲ್ ಮಾಡ್ತಿದ್ದಾರೆ, ಯಾರ ಮುಂದೆ ಕೂಡ ತೋರಿಸ್ತಿಲ್ಲ. ನಂತರ ಈ ಕಡೆ ಭಾಗ್ಯವ್ರು ಬಂದಿದ್ದೆ, ಈ ಕಡೆ ಪೊಲೀಸರು ನೋಡಿ ಅಮ್ಮ ಹಾಗೆ ಕಳಿಸ್ಬಹುದಿತ್ತು ಮಕ್ಕಳನ್ನ, ಆದರೆ ಅಪ್ಪ ಅಮ್ಮಂಗೆ ಸ್ವಲ್ಪ ಮಾತಾಡಿ ಕಳ್ಸೋಣ ಅಂತ ನಾನು ಅವ್ರನ್ನ ಭೇಟಿ ಮಾಡಬೇಕು ಅಂತಲೇ ಈ ರೀತಿ ಮಾಡಿದ್ದು. ನೋಡಿ, ಈ ಒಂದು ರೆಸಾರ್ಟ್ಗಾಗಲಿ ಯಾವುದಕ್ಕಾಗಲಿ 18 ವರ್ಷದ ಮಕ್ಕಳು ಯಾರೂ ಕೂಡ ಅಲ್ಲೂ ಇರೋದಿಲ್ಲ ಒಳಗಡೆ. ಬಟ್ ಅಯ್ಯೋ ವ್ಯಕ್ತಿ ತಂದೆ ಈ ರೂಲ್ಸ್ ಮಾಡಿಕೊಂಡು ಮಕ್ಕಳನ್ನೆಲ್ಲ ಕನ್ಸರ್ನ್ ಫಾರ್ಮ್ ಜೊತೆ ಕರೆಸ್ಕೊಂಡಿದ್ದಾನೆ. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಮಕ್ಕಳು ಹಠ ಮಾಡ್ತಾರೆ ಅಂತ ಸಿಗ್ನೇಚರ್ ಮಾಡಿಕೊಡ್ಬೇಡಿ. ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು, ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗಿಬಿಡತ್ತೆ. ಅದೇ ಕಾರಣಕ್ಕೋಸ್ಕರ ಹೇಳೋದು, ಮಕ್ಕಳನ್ನೆಲ್ಲ ಹೊರಗಡೆ ಕಳಿಸ್ಬೇಡಿ. ನಿಮ್ಮದೇ ಹದ್ಬಸ್ತಲ್ಲಿ ಇಟ್ಕೋಬೇಕಾಗುತ್ತೆ, ಮಕ್ಕಳನ್ನ ಕಂಟ್ರೋಲ್ ತೊಗೋಬೇಕಾಗುತ್ತೆ. ಮಕ್ಕಳು ಆಡ್ತಾರೆ ಮಾಡ್ತಾರೆ ಅಂತ ಬಿಟ್ಬಿಟ್ರೆ ಹೇಗೆ ಅಂತ ಹೇಳಿ ಹೇಳ್ತಾರೆ. ಖಂಡಿತ ಸರ್, ಇನ್ನು ಮುಂದೆ ಈ ರೀತಿ ರಿಪೀಟ್ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಭಾಗ್ಯ ಜೊತೆಗೆ ಈ ರೀತಿ ನಮಗೆ ಗೊತ್ತೇ ಇಲ್ಲ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ನೋಡಿದ್ಯಮ್ಮ, ಅಮ್ಮ ಅಪ್ಪ ಅಂದರೆ ಹೇಗಿರ್ತಾರೆ, ನೀವು ಅಷ್ಟೆಲ್ಲ ಮಾಡಿದ್ರು ನಿನ್ನ ಹೊಡಿಬಹುದಿತ್ತು, ಬೈಬೋದಿತ್ತು, ನಿನ್ನ ಫ್ರೆಂಡ್ಸ್ ಮುಂದೆ ಮರ್ಯಾದೆ ತೆಗಿಬಹುದಿತ್ತು, ಬಟ್ ಯಾವ್ದನ್ನ ಕೂಡ ಮಾಡಲಿಲ್ಲ ನಿನ್ನಮ್ಮ. ಎಷ್ಟೇ ಇದ್ರೂ ಕೂಡ ನಿನ್ನನ್ನು ಕಾಪಾಡಿಕೊಂಡ್ರು. ಇದಕ್ಕೆ ಹೇಳೋದಲ್ವ, ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮನ ಮಾತನ್ನು ಮೀರಬೇಡ. ಅಪ್ಪ ಅಮ್ಮ ಮಾತಲ್ಲಿ ರೇಗ್ದಾಗ ಬೈದಾಗ ಎಲ್ಗೋ ಕಳಿಸ್ತಿದ್ದಾಗ ಕೋಪ ಬರುತ್ತೆ, ಬೇಜಾರಾಗುತ್ತೆ. ಬಟ್ ಅವ್ರು ಏನಕ್ಕೆ ಮಾಡ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಲ್ವ. ಎಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರನೇ ತಾನೇ ಅವ್ರು ಮಾಡ್ತಿರ್ತಾರೆ ಅಂತ ಬುದ್ಧಿ ಹೇಳಿ ಕಳಿಸ್ತಾರೆ. ನಂತರ ಹೋಗಿದೆ ಅಮ್ಮ, ದಯವಿಟ್ಟು ಕ್ಷಮಿಸ್ಬೇಡಮ್ಮ, ನೀನು ಕಾಲು ಇಟ್ಕೋತೀನಿ, ಇನ್ನು ಮುಂದೆ ಈ ರೀತಿ ಮಾಡೋದಿಲ್ಲ ಅಂದಾಗ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬಾರ್ದು, ಖಂಡಿತ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಈ ರೀತಿ ಎಡ್ವರ್ಟ್ ಆದರೆ ಅಂತ ಭಾಗ್ಯ ಎಚ್ಚರಿಕೆ ಕೊಡ್ತಾರೆ. ಆ ಕಡೆ ತಾಂಡವ್ಗೆ ಕಾಲ್ ಬಂದಿರತ್ತೆ. ಯಾಕೆ ಕಾಲ್ ಮಾಡಿರೋದು ಇಷ್ಟೊತ್ತು ಅಂತ ಹೇಳಿ ಇಷ್ಟು ಟೈಮ್ ಅಂತ ಅಂದ್ಕೊಂಡು ಕಾಲ್ ಬ್ಯಾಕ್ ಮಾಡ್ತಾರೆ. ಪೊಲೀಸ್ ಅಂತ ಗೊತ್ತಾಗ್ತಿದ್ದಾಗೆ ಶಾಕ್ ಆಗುತ್ತೆ. ನಿಮ್ಮ ಮಗಳು ತನ್ವಿನ ನಿಮ್ಮ ಹೆಂಡತಿ ಭಾಗ್ಯ ಬಂದು ಬಿಡಿಸ್ಕೊಂಡು ಹೋದ್ರು, ರೆಸಾರ್ಟ್ಗೆ ಯಾಕೆ ಕಳಿಸಿದ್ರಿ ಹಾಗೆ ಹೀಗೆ ಅಂತ ಹೇಳಿ ಹೇಳಿದಾಗ ಭಾಗ್ಯ ರೆಸಾರ್ಟಿಗೆ ಕಳಿಸಿದಾಳೆ ಅಂತ ಫುಲ್ ಸಿಟ್ಟಾಗ್ತಾರೆ. ಶ್ರೇಷ್ಠ ಬರ್ತಿದ್ದಾಗೆ ನಾನು ಕನ್ಸರ್ನ್ ಫಾರ್ಮ್ಗೆ ಸಿಗ್ನೇಚರ್ ಹಾಕಿಲ್ಲ, ಅವಳು ಕನ್ಸರ್ನ್ ಫಾರ್ಮ್ಗೆ ಸೈನ್ ಹಾಕಿ ಟ್ರಿಪ್ ಕಳಿಸಿದಾಳಂತೆ, ಅವಳನ್ನ ಬಿಡ್ತೀನ ನಾನು ಅಂತ ಫುಲ್ ರೆಬಲ್ ಆಗಿ ಹೋಗ್ತಿದ್ದಾರೆ ಭಾಗ್ಯ ಅಂದ್ಕೊಂಡಿದ್ದ ತಾಂಡವ್. ಬಟ್ ಶ್ರೇಷ್ಠ ಕಳಿಸಿರೋದು ನಾನು ಅಂತ ಗೊತ್ತಾದರೆ ಮುಗೀತು ನನ್ನ ಕತೆ, ತಾಂಡವ್ ಬಿಡುವುದಿಲ್ಲ ಅಂತ ಟೆನ್ಷನ್ ಮಾಡ್ಕೋತಿದ್ದಾರೆ. ಆ ಕಡೆ ಭಾಗ್ಯ ಯಾವ ಕನ್ಸರ್ನ್ ಫಾರ್ಮ್ಗೆ ಸೈನ್ ಹಾಕಿದ್ದು ಅಂತ ಕೇಳಿದಾಗ ಶ್ರೇಷ್ಠ ಅಂತ ಗೊತ್ತಾದಾಗ ಭಾಗ್ಯ ಇಲ್ಲಿ ಭಾಗ್ಯ ರೆಬಲ್ ಆಗ್ತಿದ್ದಾರೆ. ಖಂಡಿತವಾಗ್ಲೂ ನನ್ನ ಮಗಳು ವಿಷಯಕ್ಕೂ ಬಂದಲ್ಲ, ಸಂಸಾರಕ್ಕೆ ಬಂದು ಗಂಡನ ಕಿತ್ಕೊಂಡು ಗಂಡ ದೂರ ಆಗಿದ್ದಾಯ್ತು, ಈಗ ಮಕ್ಕಳನ್ನು ಕಿತ್ಕೊಳ್ಳೋ ಕಡೆ ಮುಂದಾಗ್ತಿದ್ದಾಳೆ, ನನ್ನ ಮಕ್ಕಳ ಭವಿಷ್ಯಕ್ಕೆ ಕುತ್ತು ತರ್ತಿದ್ದಾಳೆ, ಇವಳಿಗೆ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂದ್ಕೊಂಡಿದ್ದೆ ಶ್ರೇಷ್ಠಾಗಿ ಹಬ್ಬದ ದಿನಾನೇ ಹಿಗ್ಗಾಮುಗ್ಗ ಬಾರಿಸಿ ಗ್ರಹಚಾರ ಬಿಡಿಸೋಕೆ ಭಾಗ್ಯ ಮುಂದಾಗ್ತಿದ್ದಾರೆ. ಆ ಕಡೆ ತಾಂಡವ್ ಏನು ಮಾಡ್ಬೋದು? ನಾವು.